ಹಾಯ್, ನಮಸ್ಕಾರ ಎಲ್ಲರಿಗೂ.
ಹಾಯ್.
ನಾವು ಪೋಸ್ಟ್ ಆಫೀಸ್ಗೆ ಹೊಂಟಿದ್ದೀವಿ. ಮುಳುಗುಂದಮ್ಮನಿಗೆ ಪತ್ರ ಹಾಕೋದಕ್ಕೆ ತಗೊಂಡು ಎಲ್ಲ ತೊ ಕಾರ್ಡ ಕಾರ್ಡನ್ನು ತಗೊಂಡು ಹೊಳ್ಳಿ ಬರೋ ಮುಂದೂ ವಿಡಿಯೋ ಮಾಡ್ತೇವೆ. Thank you.
ನಾನು ಹೇಳ್ತೀನಿ ನಿಮ್ಗೆ. ಆನ್ ಮಾಡಿದೇನ?
ಹಾಂ ಹಾಂ ಓಪನ್ ಮಾಡಿ ವಿಡಿಯೋ ಮಾಡಾಕತ್ತೇನೆ.
ಓಪನ್ ಮಾಡಿದೆ? ಅಲ್ಲಿ ಯಾಕೆ ಮಾಡ್ತೀವಿ? ಬಂತು ನೋಡಿ, ಇದು ಪೋಸ್ಟ್ ಆಫೀಸ್ ಗೊತ್ತಲ್ಲ. ನೋಡು, ಅಂಚೆ ಕಚೇರಿ ಇದು, ಅಂಚೆ ಕಚೇರಿ. ಇಲ್ಲ ಪೋಸ್ಟ್ ಕಾರ್ಡ್ ಡಬ್ಬಿ ಕಾಣದ್ರ?
ಹಾಂ,
ಹಾಂ, ಇಳಿ, ಮೊಬೈಲ್ ಕಿಡಿ ನೋಡ್ರ. ಏನೇನು ತೊಗೊಂಡ್ರಿ?
ಎರಡು ಇದು, ಆಮೇಲೆ ಎರಡು ಇದು.
ಏನು ಅದು ಇದು ಅಂದ್ರೆ?
ಹೆಸರು ಗೊತ್ತಿಲ್ಲ.
ಒಂದು ಪೋಸ್ಟ್ ಕಾರ್ಡ, ಒಂದು ಇಂಗ್ಲೆಂಡ್ ಲೆಟ್ರ್.
ಹಾಂ ಹಾಂ, ಫಸ್ಟ್ ಟೈಮ್ ಹಾಕಕತ್ತಿದ್ದು ಗೊತ್ತೇ
ಬಾ.
I chocolate.
ಇರಲ್ಲ.
ಏ, ಕೈ ಹಾಕ್ಬಾರ್ದು ಹಂಗೆ, ಕೈ ಸಿಕ್ಕೋದು ನೋಡಲ್ಲ. ಬಾತ್ ಬಾ.
ಹಚ್ಚಿದ್ಲ ಗೌರಿ.
ಬ್ಲೂ ಬ್ಲೂ ಮಾಡಿದ್ದೀನಿ.
ಹ್ಮ್.
ಹ್ಞೂ, ಚೆನ್ನಾಗಿದೆ. ಎರಡು ತೋರಿಸಿದ್ ಎರಡು ತೋರಿಸಿದ್ ನಾಲ್ಕು
ಅದು ಕಾಟನ್ ತೆಗೆದು
ಹ್ಞೂ.
ತೆಗಡಿಕೇರಿ ಓಣಿ ಹಾಂ.
ಈಗ ಆಫರ್ ಅಪ್ಲೈ ಆಗಿದೆ.
ತಿಗಡಿಕೇರಿ ಓಣಿ, ವೆಂಕಟೇಶ್ವರ ಗುಡಿ ಹತ್ತಿರ
ಹ್ಞೂ, ಜಾಸ್ತಿ ಐತೆ.
ಹ್ಮ್.
ಇದೆ. ಅಲ್ಲಿ ಐತ್ ನೋಡ್ರಿ ಡಬ್ಬಿ, ಅಲ್ಲೇ ಮುಂದೆ.
ಹಾಂ.
ಕೊಡ್ರಿ.